ತಕ್ಕಂತ ಗಂಗಳದೊಳಗ ಮಣ್ಣೊಗಿ ಕೆಲಸ ಮಾಡ್ಬೇಡ್ರಿ. ಇದು ಮೊದಲನೇ ಮಾತ.
ಹೌದ.
ಇನ್ನು ಎರಡನೇ ಮಾತು ಏನಂತ ಕೇಳಿದ್ರ, ಒಬ್ಬ ಕಷ್ಟ ಬಂದಾಗ ಅವನ ಕಣ್ಣನ್ನ ನೀರು ಹರಿತಿರ್ತಾವ.
ಏನ್ರಿಪ್ಪ?
ಅವನ ಕಣ್ಣಾಗಿ ನೀರು ಒರ್ಸು ತಾಕತ್ತಿತ್ತಂದ್ರ ಒರ್ಸ್ರಿ, ಒರ್ಸು ತಾಕತ್ತ ಒರ್ಸು ಮನಸ್ಸಿದ್ದಿಲ್ಲ ಅಂದ್ರ ಅವನ ಕಣ್ಣಾಗ ನೀರ್ ಬರ್ಲಾರ್ದಂಗ ನೋಡ್ಕೋರಿ. ಇದು ಎರಡನೇ ಕೆಲಸ.
ಹೌದ. ಇನ್ನು ಮೂರನೇದು?
ಇನ್ನು ಮೂರನೇ ಕೆಲಸ ಏನಂದ್ರ, ಜೀವನದೊಳಗ ಒಬ್ಬರ ಮನ್ಯಾಗ ಹತ್ತಿದ ದೀಪ ಅದಕ್ಕೆ ನೀವಿಟ್ಟು ಎಣ್ಣೆ ಹಾಕಿ ಉರಿಸ್ಬೇಕಾಗಿತ್ತಂದ್ರ ಅದನ್ನ ದೀಪಕ್ಕೆ ಉರಿಸ್ರಿ. ಆದ್ರೆ ಇನ್ನೊಬ್ರು ಹಚ್ಚಿದ ದೀಪಕ್ಕ ಎಣ್ಣೆ ಹಾಕುವಂತ ಮನಸ್ಸಿದ್ದಿಲ್ಲ ಅಂದ್ರೆ ಆ ದೀಪ ಆರಿಸ್ಬೇಡ್ರಿ. ಇದು ಮೂರನೇ ಮಾತ.
ಹೌದು.
ಇನ್ನ ಕೊನೆ ಮಾತು, ನಾಲ್ಕನೇ ಮಾತು ಏನಂದ್ರ, ಜೀವನದೊಳಗ ಕೊನೆ ಮಾತು, ನಮ್ಮ ಸಂಸಾರಕ್ಕಾಗಿ, ನಮ್ಮ ಹೆಂಡ್ರ ಮಕ್ಕಳಿಗಾಗಿ, ನಮ್ಮ ಪ್ರಪಂಚಕ್ಕಾಗಿ ಇನ್ನೊಬ್ಬರ ಬಲ್ಲಿ ಲಕ್ಷ, 2 ಲಕ್ಷ, 10 ಲಕ್ಷ ಸಾಲ ತಗೊಂಡ್ ಬಂದಿರ್ತೇವು.
ಏನ್ರಿಪ್ಪ?
ಆ ಇನ್ನೊಬ್ಬರ ಬಲ್ಲಿ ತಂದ ಸಾಲ ಸಾಯುದ್ರೊಳಗ ಕೊಟ್ಟು ಸಾಯ್ಬೇಕಂತ ಹೇಳಿ ಇದು ಒಂದೇ ವಿನಂತಿ ಅದ ಆತ್ಮೀಯ ಬಂಧುಗಳು.
ಹೌದ್ ಹೌದು, ಕಿಲ್ಲೇ ಬತ್ ನೋಡ್ರಿ ನಮಗ ನಿಮಗ.
ಯಾಕ?
ಈಗ ಸರ ಇವನ್ ಬಲ್ಲಿ ನಾ ಸಾಲ ತಗೊಂಡೆ ತಿಳ್ಕೊರಿ.
ತಿಳ್ಕೊಂಬಿಲ್ಲ.
ಕೊಟ್ಟಿದೆ ತಿಳ್ಕೋತ ಹೇಳಿನಿ.
ಹಾ.
ನೋಡ್ರಿ, ಈಗ ಹೆಂಗ್ ಮಾಡ್ಲಕತ್ತ ನೀವು.
ಇಲ್ಲ, ಅವ ಮಗ ಆಟ ಅಡ್ವಾನ್ಸ್ ಹೊಡೆಯವನೇ.
ಈಗ ರೀ ಕೆಮಿಕಲ್ ರಗಡ ಬಂದಾವ್ರಿಪ್ಪ.
ಹಾ.
BP, heart, sugar, cancer ಇನ್ನ ಭಾಳ ಅವ.
ಹಾ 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 ಹಾ.
ಇಂಥವ್ ಬಂದ್ ನಡಬರಕ್ಕೆ ವಾದೇವಂದ್ರ ಮತ್ತೆ ಇವನು ಸಾಲ ಕೊಡ್ಲಿಕ್ಕಂದ್ರ ಹೆಂಗ್ರಿ?
ಏ ತಮ್ಮ, ಇಲ್ಲೇ ತಪ್ಪಿದ ನೋಡಿ. ಇದೇ ತಿಳ್ಕೋ ಸಂಬಂಧ ನಾ ಈ ಮಾತು ಹೇಳಕತ್ತೀನಿ.
ಹೌದಾ, ಹೇಳ್ರಿ.
ನಿನಗೇನು ವಿಚಾರ ಅದ?
ಏನ್ರಿಪ್ಪ?
ಅಕಸ್ಮಾತ ನಾ ಸಾಲ ನಮ್ಮ ಹೆಂಡ್ರ ಮಕ್ಕಳ ಸಲುವಾಗಿ ಮತ್ತೊಬ್ಬರ ಬಳಿ ತಂದಿರ್ತೀನಿ. ತಂದ ಸಾಲ ದುಡಿದು ಕೊಡ್ಬೇಕನ್ನೋ ಆಸೆ ಅದ.
ಹೌದಾ?
ಆದ್ರೆ ನನ್ನ ಶರೀರ ನಡುವೆ ಹಾರ್ಟ್ ಬಂದ ಸತ್ತ ಅಂದ್ರ, ಅಕಸ್ಮಾತ್ ಕೊಡ್ಲಾರ್ದೆ ಸತ್ತ ಅಂದ್ರ ನನಗ ಮುಕ್ತಿ ಇಲ್ಲ ಅಂತೇಳಿ ನೀ ಕೇಳಕತ್ತಿ.
ಹೌದ್ ಹೌದ್ರಿಪ್ಪ.
ಇಲ್ಲೊಂದು ತಿಳ್ಕೊರಿ, ಇದೇ ಮಾತಿನ ಯಾಕೆ ಹೇಳ್ಬೇಕಂದ್ರ, ನೀವು ತಂದಿದ ಸಾಲ ನಿಮ್ಮ ಹೆಂಡ್ರಿಗಾಗ್ಲಿ ನಿಮ್ಮ ಮಕ್ಕಳಿಗಾಗ್ಲಿ ನೀವು ಹೇಳ್ಬೇಕು ಏನಂತ, ಇದು ಶರೀರ ಸ್ಥಿರ ಇಲ್ಲ.
ಹೌದ.
ಅದಕ್ಕೆ ಹೇಳ್ತಾರೆ ಕಬೀರದಾಸರು, ದೇಹಾಚ ಭರವಸೆ ನಾಹಿ.
ಹೌದ್ ಹೌದ್.
ಇದು ದೇಹ ಭರವಸೆ ಇಲ್ಲ. ತಾಯಿ ತಂದೆಗೆ ಏನ್ ಹೇಳ್ಬೇಕಂದ್ರ, ಯಪ್ಪ ಯವ್ವ, ತಾಯಿ ತಂದೆಗೆ ಹೇಳ್ರಿ, ಬಿಟ್ರ ಮನಿ ಒಳಗ ಮಕ್ಕಳಿಗೆ ಹೇಳ್ರಿ. ಏನಂತ ಹೇಳ್ಬೇಕು ನೋಡು, ನಾನ್ ನಿಮ್ಮ ಸಲುವಾಗಿ ಇನ್ನೊಬ್ಬರ ಬಳಿ ಸಾಲ ತಗೊಂಡ್ ಬಂದೀನಿ, ಖರೆ ಆ ಸಾಲ ನಾ ಸತ್ರ ಬೇಕು ಕೊಟ್ಟು ಮುಟ್ಟಿಸ್ರಿ ಅಂತ ಹೇಳಿ ಹೇಳಿ ಸಾಯ್ಬೇಕು ನೀವೆಲ್ಲರೂ ಆತ್ಮೀಯ ಬಂಧುಗಳೇ.
ಹೌದ್ ಹೌದ್.
ಯಾಕ?
ಯಾಕ್ರಿಪ್ಪ?
ಅಕಸ್ಮಾತ್ ನೀವು ಇನ್ನೊಬ್ಬರ ಋಣದಾಗ ಹೋದ್ರಿ ಅಂದ್ರ ನಿಮಗ ಆ ಸ್ವರ್ಗದೊಳಗ ಆ ಪರಮಾತ್ಮ ಜಾಗ ಸಹಿತ ಕೊಡುದಿಲ್ಲ.
ಹೌದು.
ಯಾಕೆ ಇದೊಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಟು ನೋಡಿ, ಇದು ಬಹಳ ದಿನದ ಮಾತಲ್ಲ. ಈ ಕೊಪ್ಪಳ ಜಿಲ್ಲಾ ಶಿರಸಿ ಅಂತೇಳಿ ಬರ್ತದ, ಆ ತಾಲೂಕಾಗ್ಯದ ಈಗ ಅದು ಶಿರಸಿ ಅಂತೇಳಿ. ಆ ಶಿರಸಿ ಒಳಗ ಈಗ ಒಂದು 60 ವರ್ಷದ ಹಿಂದಿನ ಮಾತಿದು, ಬಹಳ ದಿನದಲ್ಲ.
ಹೌದು.
ಆ ಶಿರಸಿ ಒಳಗ ಒಬ್ಬ ದೊಡ್ಡ ಸಾಹುಕಾರ ಇದ್ದ. 40 ಎಕರೆ ಆಸ್ತಿ ಎಲ್ಲ ಅಡಿಕೆ ಹಚ್ಚಿದ್ದ. ಇಲ್ಲೊಬ್ಬ ಬಿಜಾಪುರ ನಿಂಗರಾಜ ಶೆಟ್ಟಿ ಅಂತೇಳಿ, ಬಹುತೇಕ ಅವ್ರು ತೀರ್ಕೊಂಡು ಬಹಳ ದಿವಸ ಆಯ್ತು.
ಹೌದು.
ಆ ನಿಂಗರಾಜ ಶೆಟ್ಟಿ ಅಂತೇಳಿ ಆ ಸಾಹುಕಾರ ಬಲ್ಲಿ ಅಡಿಕೆ ವ್ಯಾಪಾರ ಮಾಡ್ತಿದ್ದ. ಇವನಿಗೆ ಅವನಿಗೆ ವಿಶ್ವಾಸ ಬಿದ್ದಂಗಾಗಿತ್ತು. ಒಂದ್ ದಿವಸ ಏನ್ ಮಾಡ್ದ ಇವ ಬಿಜಾಪುರ ನಿಂಗರಾಜ ಶೆಡ್ಜಿ ಅಂದ್ರ ಶಿರಸಿ ಸಾವುಕಾರ ಬಲ್ಲಿ ಆಗಿನ ಟೈಮ್ದಾಗ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ತಗೊಂಡ್ ಬಂದ. ಏನಂದ, 15 ದಿವಸ ಆದ ಕೂಡಲೇ ಈ ಅಡಿಕೆ ಮಾರಿ ನಿಮ್ಮ ರೊಕ್ಕ ನಿಮ್ಗೆ ತಂದು ಕೊಡ್ತೇವ ಅಂತ ಹೇಳಿ ಅಲ್ಲಿ ಸಾವುಕಾರಿಗೆ ಹೇಳಿ ಇವ ಶೆಡ್ಜಿ ತಗೊಂಬಂದಾನ. ತಂದು ವ್ಯಾಪಾರ ಮಾಡ್ಬೇಕಂತೇಳಿ ಇಟ್ಕೊಂಡ ಮನ್ಯಾಗ ಕೂತಾನ. ನಡುರಾತ್ರಿ ಹಾರ್ಟ್ ಆಗಿ ಸತ್ತ.
ಹೌದ.
ನಡುರಾತ್ರಿ ಹಾರ್ಟ್ ಆಗಿ ಸತ್ತ. ಅವಾಗ ಮುಂದ 8 ದಿನ ಹೋಯ್ತು, 15 ದಿನ ಹೋಯ್ತು, ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು. 15 ದಿನದ ತಂದು ಕೊಡ್ತೀನಿ ನಂದು ದುಡ್ಡ, ಹೊಳ್ಳಿ ತಂದು ಕೊಡ್ಲಿಲ್ಲ ಅಂತೇಳಿ. ಆಗಿನ ಟೈಮ್ದಾಗ ಫೋನ್ ಅದೇನಿದ್ದಿಲ್ಲ, ಈಗ ಒಂದು 20 ವರ್ಷ ಐತಿ ಫೋನ್ ಬಂದ. ಒಂದು ಟಪಾಲ ಬರ್ದ ಸಾವುಕಾರ. ಯಾರಿಗೆ?
ಏನಂತ?
ಇವ ಶೆಡ್ಜಿಗೆ. ಅಪ್ಪ 15 ದಿನದಾಗ ತಂದು ಕೊಡ್ತೀನಿ ಅಡಿಕೆ ದುಡ್ಡು ಅಂತೇಳಿ ಉದ್ರಿ ಒಯ್ದಿದಿ, ಇನ್ನೂ ತಂದು ಕೊಟ್ಟಿಲ್ಲ, ಆ ರೊಕ್ಕ ತಂದು ಕೊಡು ಅಂತೇಳಿ ಸಾವುಕಾರ ಟಪಾಲ ಬರದ ಹಾಕದ. ಪೋಸ್ಟ್ಮಾನ್ ತಂದ ಆ ಸಾವುಕಾರ ಮಗ ಯಾರು ಶೆಡ್ಜಿ ಮಗ, ಆ ಹಿರಿ ಮಗನ ಕೈಯಾಗ ತಂದು ಪೋಸ್ಟ್ಮಾನ್ ಕೊಟ್ಟ. ಅವಾಗ ಇವ ಬಿಚ್ಚಿ ಹೋದ ಶೆಡ್ಜಿ ಮಗ, ನೋಡಪ್ಪ ನಾ ಶಿರಸಿ ಸಾವುಕಾರ ಅದೀನಿ, 15 ದಿನದಾಗ ಅಡಿಕೆ ರೊಕ್ಕ ತಂದು ಕೊಡ್ತೀನಿ ಅಂತೇಳಿ ಅಂದಿದ್ದಿ, 3 ತಿಂಗಳಾಗ್ಯದ ಇನ್ನ ಬಂದು ರೊಕ್ಕ ಮುಟ್ಟಿಲ್ಲ, ಮತ್ತು ರೊಕ್ಕ ತಂದು ಕೊಟ್ಟು ಹೋಗಂದ ಕೂಡಲೇ ಅವಾಗ ಸಾವುಕಾರ ಯಾರು ಶೆಡ್ಜಿ ಮಗ ತಿಳ್ಕೊಂಡ, ಬಹುತೇಕ ನಮ್ಮ ಅಪ್ಪ ತಗೊಂಡನೋ ಬಿಟ್ಟನೋ ಗೊತ್ತಿಲ್ಲ, ಇದ್ಯಾಕ ನಾ ಕೊಡ್ಬೇಕು, ಹೆಂಗೂ ನಮ್ಮ ಅಪ್ಪ ತಗೊಂಡವನೇ ಸತ್ತಾನ ಅಂತೇಳಿ ಹಿಂಗೆ ವಿಚಾರ ಮಾಡ್ಕೊಂಡು ಇವನು ಹೊಳ್ಳಿ ಒಂದು ಟಪಾಲ ಬರದ.
ಏನಂತ?
ಏನಂತ ನೋಡ್ರಿ, ನಮ್ಮ ಅಪ್ಪ ತಂದಾನೋ ಬಿಟ್ಟಾನೋ ಗೊತ್ತಿಲ್ಲ, ನಮ್ಮ ಅಪ್ಪ ಸತ್ ಇವತ್ತಿಗೆ ಅಡಿಸ್ ತಿಂಗಳಾಯ್ತು, ಬಹುತೇಕ ಅದನ್ನ ನಮಗ್ ಕೊಡಾಕುಣ ಆಗುದಿಲ್ಲ, ನಮ್ಮ ಅಪ್ಪ ತಂದಾನೋ ನನಗೆ ಗೊತ್ತಿಲ್ಲ.
ಹೌದ.
ಈ ಟಪಾಲ್ ಹೋಯ್ತು, ಹೋಗಿ ಸಾವುಕಾರ ಕೈ ಸಿಕ್ತು. ಸಾವುಕಾರ ಓದಿ ನೋಡಿ ಗಾಬರಿ ಆದ. ಆಗಿನ ಟೈಮ್ದಾಗ 1 ಲಕ್ಷ ಅಂದ್ರೆ ಏಟ್ ಆಗ್ಬೋದ್ರಿ ದುಡ್ಡ 60 ವರ್ಷದಿಂದ. ಅವಾಗ ಹೊಳ್ಳಿ ಸಾವುಕಾರ ಅಂದ, ಇದೇನ್ ಮಾತು ಘಾತ ಐತಪ್ಪ, 15 ದಿನದ ತಂದು ಕೊಡ್ತೀನಿ ಅಂತ ಒಯ್ದಾವ, ಏನ ಹೊಳ್ಳಿ ತಂದು ಕೊಡ್ಲಿಲ್ಲ, ಅವನೇ ಸತ್ತ ಅಂದ್ರೆ ಇನ್ಯಾಂಗ್ ಮಾಡೋದು ಅಂತೇಳಿ ಸಾವುಕಾರ ಮತ್ತೊಂದು ಟಪಾಲ ಬರ್ದ. ಏನತ್ ಬರ್ದ?
ಏನಂತ ಬರ್ದಾನ್ರಿಪ್ಪ?
ಆ ಹುಡ್ಸಿರ್ತಕ್ಕಂಥ ಭಗವಂತ ನಾನೇ ಈ ಭೂಮಿ ತಾಯಿ ಆಣಿ ಮಾಡಿ ಹೇಳ್ತೀನಪ್ಪ, ನಿಮ್ಮ ಅಪ್ಪ ನನ್ನಲ್ಲಿ 1 ಲಕ್ಷ ರೂಪಾಯಿ ಅಡಿಕೆ ಉದ್ರಿ ಒಯ್ದಿದ ಕರೆಯದ, ಅದನ್ನು ಕೊಟ್ಟು ಹೋಗು.
ಹೌದು ಹೌದು.
ಅವಾಗ ಹೊಳ್ಳಿ ಬಂದು ಟಪಾಲ್ ಮುಡ್ತೀವ ಅಂದ. ನೋಡ್ರಿ ಸಾವ್ಕಾರ, ಮತ್ತೊಮ್ಮೆ ಮತ್ತೊಮ್ಮೆ ಟಪಾಲ್ ಹಾಕ್ಬೇಡ್ರಿ, ನನಗೆ ಕೊಡೋದು ಆಗುದಿಲ್ಲ, ನಮ್ಮ ಅಪ್ಪ ತಗೊಂಡ ಅನ್ನೋದು ನಮಗೆ ಗುರುತಿಲ್ಲ, ನಮಗೆ ಹೇಳಿಲ್ಲ, ನನಗೆ ಕೊಡಕ್ಕಾಗಲ್ಲ. ಮತ್ತೊಂದು ಟಪಾಲ್ ಬರ್ದ. ಸಾವ್ಕಾರ ಅಂದ, ಕೊಟ್ಟ ತೊಗೊಂಡವನೇ ಸತ್ತು ಹೋಗ್ಯಾನ, ಇನ್ನೇನು ಮಾಡೋದು ಅಂತ ಹೇಳಿ ತಿಳ್ಕೊಂಡ ಅಲ್ಲಿಗೆ ಬಿಟ್ಟು ಬಿಟ್ಟ. ಮುಂದೆ ಎಷ್ಟೋ ವರ್ಷ ಹೋದ ಬಳಕ ಏನ ಶೆಡ್ಜಿ 1 ಲಕ್ಷ ರೂಪಾಯಿ ಸಾಲ ತಗೊಂಡು ಬಂದಿದಲ್ಲ ಸಾವ್ಕಾರ ಬಲ್ಲಿ, ಅದೇ ಶೆಡ್ಜಿ ಎಷ್ಟೋ ವರ್ಷ ಆದ ಬಳಕ ಆ ಲಕ್ಷ ರೂಪಾಯಿ ಸಾಲ ಮುಡ್ಸೋ ಸಲುವಾಗಿ ಅದೇ ಸಾವುಕಾರ ಮನ್ಯಾಗ ಗಾಣದ ಕ್ವಾಣಾಗಿ ಹುಟ್ಟಿ ಬಂದ ಗಾಣ ತಿರುಳ್ಕತ್ನ ಸಾವುಕಾರ ಮನ್ಯಾಗ.
ಹೌದು ಹೌದು.
ಸಾವುಕಾರ ಮನ್ಯಾಗ ಶೇಡ್ಜಿ ಗಾಣ ತಿರುಳ್ಕತ್ತ ಲಕ್ಷ ರೂಪಾಯಿ ಸಾಲ ಮುಡ್ಸೋ ಸಲುವಾಗಿ. ಅವಾಗ ಒಂದಿನ ಮಗನ ಕನಸಿನ್ಯಾಗ ಬಂದು ಶೇಡ್ಜಿ ಹೇಳ್ದಂತ, ಏನಂತ? ಏ ಮಗ, ಏ ಮಗ, ಯಪ್ಪ, ನಾನು 1 ಲಕ್ಷ ರೂಪಾಯಿ ಉದ್ರಿ ಸಾವುಕಾರ ಬಲಿ ತಂದಿದ್ದ, ನೀ ಕೊಡ್ಲಾರ ಬಟ್ಟಿಗೆ ನಾ ಸಾವುಕಾರ ಮನ್ಯಾಗ ಆ ಲಕ್ಷ ರೂಪಾಯಿ ಸಾಲ ತೀರಿಸೋ ಸಲುವಾಗಿ ಕ್ವಾಣಾಗಿ ಹುಟ್ಟಿ ಬಂದು ಗಾಣ ತಿರುಲಕತ್ತೀನಿ, ನಾನು ಭಾಳ ತ್ರಾಸ ನಡೆದದ, ಅದೊಂದು ಲಕ್ಷ ರೂಪಾಯಿ ತಂದು ಕೊಟ್ಟು ಈ ಬಂಧನದೊಳಗಿಂದ ಬಿಡಿಸತ್ತೇಳಿ ಮಗನ ಕನಸಿನ್ಯಾಗ ತಂದಿ ಬಂದು ಹೇಳ್ದ.
ಹೌದು.
ತಂದೆಂದ ಮಗ ಅಂದ ಮುಂಜಾನೆ ಎದ್ದು ತಾಯಿಗೆ ಹೇಳ್ದ, ಯವ್ವ ಅಪ್ಪ ಕನಸಿನ್ಯಾಗ ಬಂದಿದ್ದ, ಯಾಕ ಏನತ್ತ? ಏನಿಲ್ಲ, ಏನೋ ಆ ಸಾವುಕಾರ ಬಲ್ಲಿ ಲಕ್ಷ ರೂಪಾಯಿ ತಗೊಂಡ್ ಬಂದಾನತ್ತ, ಆ ಸಾವುಕಾರ ಬಲ್ಲಿ ನಾವು ಲಕ್ಷ ರೂಪಾಯಿ ಕೊಡ್ಲಾರ ಬಟ್ಟಿಗೆ ಅವ ಕ್ವಾಣಾಗಿ ಹುಟ್ಟಿ ಬಂದಾನತ್ತ, ಆ ಲಕ್ಷ ರೂಪಾಯಿ ಕೊಟ್ಟು ಬಿಡಿಸಪ್ಪ ನನ್ನ ಬಂದಾನ ಅಂತ ಹೇಳ್ಯಾನ, ಮತ್ತೆ ಹ್ಯಾ ಮಾಡೋದು ಅಂದಾಗ ತಾಯಿ ಹೇಳಿದ್ರು, ಏ ಮಗನ, ಈ ಮಾತು ಮೊದಲೇ ಹೇಳಿದ್ದ, ನಿಮ್ಮ ಅಪ್ಪ ತಂದಿದ ಕರೆ ಅದ, ಅದನ್ನ ಒಯ್ದು ಮುಟ್ಟಿಸಂದ್ರ ನೀ ಲಕ್ಷ ರೂಪಾಯಿ ಅವನು ಮುಣಗಿಸುವ ಕಾಲಾಗಾಗಿ ನನಗೆ ಗೊತ್ತಿಲ್ಲ ಅಂತೇಳಿ ಟಪಾಲ ಬರ್ದಿ ಮಗನ, ಈಗ ಒಯ್ದು ಕೊಡು ಅಂದಾಗ ಓಣ್ಯಾಗ 4 ಮಂದಿ ದೋಸ್ತರಿಗೆ ಕರ್ಕೊಂಡು ಸಾವುಕಾರ ಬಳಿ ಹೋದ. ಎಲ್ಲಿ? ಶಿರ್ಸಿಗೆ ಹೋದ. ಹೋಗಿ ಅವಾಗ ಆ ಸಾವುಕಾರ ಮನೆ ಮುಂದೆ ಹೋಗಿ ನಿಂತ. ಸಾವುಕಾರಗ ಶೇಡ್ಜಿ ಮಗ ಅನ್ನೋದು ಗುರುತಿದ್ದಿಲ್ಲ. ಯಾರಪ್ಪ ನೀ ಅಂದ. ಹಿಂಗ್ರಿ ನಾ ಶೇಡ್ಜಿ ಮಗ, ಏನೋ ನಮ್ಮ ಅಪ್ಪ ಲಕ್ಷ ರೂಪಾಯಿ ತಗೊಂಡಿದ್ದಲ್ಲ ಅದನ್ನ ಕೊಟ್ಟು ಹೋಲಕ್ ಬಂದಿವಿ ಅಂದ. ಸಾವುಕಾರ ಖುಷಿ ಆಯ್ತು, ಬಾ ತಮ್ಮ ಒಳಗ್ ಬಾ ಅಂತೇಳಿ ಒಳಗ್ ಕರೆಸಿ ನೀರು ಕೊಟ್ರು, ಕೈಕಾಲು ಮುಖ ತಕೊಂಡ. ಆದ್ರೆ ಇವನು ಶೇಡ್ಜಿ ಮಗನಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಯಾಕೆ ಸಮಾಧಾನ ಇಲ್ಲ? ನಮ್ಮ ಅಪ್ಪ ಸಾವುಕಾರ ಮನ್ಯಾಗ ಕ್ವಾಣಾಗಿ ಹುಟ್ಟಿ ಬಂದೇನಂದಾನ, ಎಲ್ಲಿ ಅದಾನ ನೋಡ್ಬೇಕು, ಅದನ್ನ ನೋಡತನ ನಾ ಚಾ ಸಹಿತ ಕುಡಿಬಾರ್ದು ಅಂತೇಳಿ ಇವನಿಗೆ ಹೊಟ್ಟೆ ಕುದಿಲಕತ್ತದ. ಅವಾಗ ಸಾವುಕಾರಗಂದ, ಸಾವುಕಾರ ನಿಮ್ಮ ಮನ್ಯಾಗ ಎಲ್ಲೇ ಗಾಣ ಅದತ್ತಲ್ರಿ, ಎಲ್ಲಿ ಅದ? ಏಕಲ್ಲಿ ಹಿಂದದ, ಚಾ ಕುಡ್ರಿ ಹೋಗತ್ತೆ. ಇಲ್ಲ ಚಾ ಕುಡಿಯಲ್ರಿ, ಮೊದಲು ನೋಡಿ ಬಂದೆ ನಾವು ಚಾ ಕುಡ್ತೀವಿ ಅಂದಾಗ ಆಳ ಮನುಷ್ಯರಿಗೆ ಹೇಳ್ದ, ಯಾರು ಸಾವುಕಾರ? ಏ ನಮ್ಮ ಗಾಣ ಇದ್ದಿದ್ದು ಕೋಲಿ ತೋರಿಸ್ರಿ ಅಂದಾಗ ಇವ ಹೋದ. ಆಳ ಮಕ್ಕಳು ಹೋಗಿ ತೋರಿಸ್ತಾರ. ಇವ ಹೋಗುದ್ರಾಗ ಆ ಗಾಣ ತಿರುಲ್ಕತ್ತಿತ್ತು ಕ್ವಾಣ. ಇವ ಮಗ ಹೋಗಿ ಆ ಗಾಣ ಇದ್ದು ಕೋಲ್ಯಾಗ ಹಿಂಗ ಕಾಲಿಡ್ತಿದ್ದ. ಮಗನು ನೋಡಿ ಗಾಣ ತಿರುವಂತ ಕ್ವಾಣ ಅಂಬಾ ಅಂತೇಳಿ ಒದರ್ತಿತ್ತ. ಆತ್ಮಿ ಬಂಧುಗಳು, ಅಂಬಾ ಅಂತೇಳಿ ಒದರ್ತಿತ್ತ.
ಹೌದು ಹೌದು.
ಅವಾಗ ಇಷ್ಟೊಂದು ಕೂಡಲೇ ತಿಳ್ಕೊಂಡ, ಏ ಹೇ ನಮ್ಮ ಅಪ್ಪ ಕ್ವಾಣಾಗಿ ಹುಟ್ಟಿ ಬಂದಿದೆ, ಸತ್ಯ ಕರೆ ಇದು ಮಾತು, ಇದು ಸುಳ್ಳು ತಿಳ್ಕೊಂಡಿದ್ದು ಸತ್ಯದ ಅಂದವನೇ ಹೋಗಿ ಸಾವುಕಾರಗಂದ, ಸಾವುಕಾರ ಈಗ ಲಕ್ಷ ರೂಪಾಯಿ ತಗೋರಿ ತಿಳ್ಕೊಡ್ತಿದ್ದ.
ಹೌದು.
ಏ ತಮ್ಮ, ದೂರಿಂದ ಬಂದಿರೋ, ಊಟ ಮಾಡ್ರಿ, ರೊಕ್ಕ ಕೊಡ್ಲಕ್ಕೆ ಬಂದಿರಿ, ಅದೇಲಿ ಹೋತದ, ಊಟ ಗೀಟ ಮಾಡಿ ಕೊಡಕತ್ರಿ ಅಂದಾಗ ಊಟ ಗೀಟ ಮಾಡಿದ್ರು. ಮಾಡಿ ಆ ಲಕ್ಷ ರೂಪಾಯಿ ಎತ್ತಿ ಸಾವುಕಾರ ನಿಮ್ಮ ರೊಕ್ಕ ನೀವು ತಗೋರಿ ಅಂತೇಳಿ ಎತ್ತಿ ಸಾವುಕಾರ ಕೈಯಾಗ ಲಕ್ಷ ರೂಪಾಯಿ ಕೊಟ್ಟ ಕಾಣತಿರುವಂತ ಕ್ವಾಣ ಬಿದ್ದು ಪ್ರಾಣ ಬಿಡ್ತಾ. ಆತ್ಮಿ ಬಂಧುಗಳು,
ಹೌದು.
ಗಾಣತಿರುವಂತ ಕ್ವಾಣ ಬಿದ್ದ ಪ್ರಾಣ ಬಿಡ್ತು. ಅವಾಗ ದೂರಿಂದ ನೋಡ್ದ, ಕ್ವಾಣ ಬಿದ್ದು ಸತ್ತು. ಶೆಡ್ಜಿ ಮಗ ಅಂದ, ನಮ್ಮ ಅಪ್ಪ ಇವತ್ತ ಅವನ ಆತ್ಮಕ್ಕೆ ಶಾಂತಿ ಸಿಕ್ತು, ಅವನ ಆತ್ಮಕ್ಕೆ ಇವತ್ತ ಮುಕ್ತಿ ಸಿಕ್ತು ಅಂತೇಳಿ ತಿಳ್ಕೊಂಡ.
ಮುಕ್ತಿ
ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ನಾ ಹೇಳವನೇ ಯಾರ್ದಾರೆ 1 ಲಕ್ಷ ರೂಪಾಯಿ ಸಾಲ ಮುಗಿಸು ಅಂದ್ರೆ ನಂದು ಅದೇ ಗತಿನೇ.
ಹೌದು.
ಹೇಳೋರ್ಗೆನ್ನ ಬಿಡ್ತಾನೆ ನಾವು ಪರಮಾತ್ಮ? ಬಿಡಲ್ಲ. ಹೇಳೋರಿದ್ರೇನು, ಕೇಳೋರಿದ್ರೆ, ನೀವು ಯಾರಿದ್ರೇನಪ್ಪ, ಇದ್ದ ಸಾಲ ಇದ್ದಂಗ ಕೊಟ್ಟು ಹೋಗ್ರಿ. ನಾವು ನೀವು ಎಲ್ಲಾರು ಕುಡ್ಕೊಂಡು ಬದುಕನಂತದ್ ಎಂತದದ. ನಿಮ್ಗೆ ಒಂದು ಮಾತು ಹೇಳಿ, ನೀವು ಅನ್ಬೋದು ಏನ್ರಿ, ನಾ ಕ್ಯಾಡಿಗೆ ಊರಾಗ ಆಟ ಗಳಿಸಿನಿ, ಇಟ್ಟು ಗಳಿಸಿನ, ಆಟ ಕಾರವ, ಇಟ್ಟು ಬಾಂಗ್ಲಿ ಅದ, ಇಟ್ಟು ಈ ಗೌಡ MLA, ಯಾ MLA, ಯಾ ಗೌಡ ಏನಾರ ಇರು, ಆದ್ರ ಒಂದಿನ ಮಣ್ಣಾಗ ಹೋತಿನ ಅನ್ನೋದು ತಿಳಿಯಾಗಿರ್ಲಿ. ಯಾಕ ಒಂದು ಮಾತು ಹೇಳ್ತೀನಿ, ನೀವು ಹೆಂಗ್ ಬದುಕ್ ಮಾಡ್ಬೇಕನ್ನೋದು ಹೆಂಗ್ ಗೊತ್ತ? ನೀವು ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಿಸ್ರಿ, ವಯಸ್ಸಿಗೆ ಬಂದ ಕೂಡಲೇ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡ್ಕೋರಿ. ಮುಂದ ತಾಯಿ ತಂದೆ ಹಡ್ದಾರ ಅನ್ನೋದು ಒಂದು ತರವಿಟ್ಟು ಅವ್ರಿಗೆ ಒಂದು ಅನ್ನ ಹಾಕಿ ನೋಡ್ಕೋರಿ, ಚಂತನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನೆಗೆ ಬರ್ರಿ. ಈಗಾಗಲೇ ಉದಯ ಮೂವೀಸ ಧಾರಾವಾಹಿ ಬಂದ, ನಿಮಗೆ ಏನ್ ಮನಸ್ಸಿಗೆ ಬರ್ತದ ನೋಡ್ರಿ. ರಾತ್ರಿ ಆದ ಕೂಡಲೇ ಉಂಡು ಮಕ್ಕೋರಿ, ಮುಂಜಾನೆ ಜೀವಂತಿದ್ರಿ ಎದ್ದೇಳ್ರಿ, ಸತ್ರ ಹೋಗಿಬಿಡು ಮಾರಾಯ.
ಇಷ್ಟೇ ಅದ ಜೀವನ.
ಇಷ್ಟೇ ಜೀವನ ಅದಪ್ಪ. ಅದಕ್ಕಾಗಿ ನಾವು ನೀವು ತಿಳ್ಕೊಂಡು ಹೋಗೋದು ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಒಂದು ಖ್ಯಾಲಿ ಯಾವದಂತ ಕೇಳಿದ್ರೆ, ಬಹುತೇಕ ಅದು ದೇವ ಎಲ್ಲಿದೆ ಬಾರೋ ನಿನ್ನ ಮುಖವ ತೋರು ಅಂತಕ್ಕಂಥದ್ದನ್ನ ಆ ಕೊನೆ ಶತಮಾನದ ಸಂತ, ದಡಿ ಇಲ್ಲರ ಲುಂಗಿ, ಕಿಶೆ ಇಲ್ಲರ ಅಂಗಿ ಉಟ್ಟುಕೊಂಡು ಇಡೀ ನಮ್ಮ ವಿಶ್ವದೊಳಗೆ ದೇವರನಿಸಿಕೊಂಡು ಹೋದ, ದೇಶ ವಿದೇಶ ಎಲ್ಲ ತನ್ನ ಪ್ರಚಾರ ಮಾಡಿಬಿಟ್ಟ ನನ್ನ ಸಿದ್ದೇಶ್ವರ ಅಪ್ಪಾಜಿಯವರು. ಅಂಥವ್ರ ಮ್ಯಾಲಿಂದ ಒಂದು ಎರಡು ನುಡಿ ಖ್ಯಾಲಿಯನ್ನ ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆಲಿಸ್ಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ ಆತ್ಮೀಯ ಬಂಧುಗಳು.
ಹೌದು.